ನಮಸ್ತೆ ಎಲ್ಲರಿಗೂ, lucky tips with gurujiಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ದೈನಿಕ ರಾಶಿಫಲ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಈ ಪಂಚಾಂಗ ಇಪ್ಪತ್ತೆರಡು ಜನವರಿ ಎರಡು ಸಾವಿರದ ಇಪ್ಪತ್ತಾರು. ಈ ಗುರುವಾರ ಮಾಘ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ತಿಥಿ ರಾತ್ರಿ ಎರಡು ಇಪ್ಪತ್ತರವರೆಗೆ ಇದೆ. ಅದ ನಂತರ ಈ ಪಂಚಮಿ ತಿಥಿ ಪ್ರಾರಂಭವಾಗುತ್ತೆ. ಶತಾಭಿಷ ನಕ್ಷತ್ರ ಮಧ್ಯಾಹ್ನ ಎರಡು ಇಪ್ಪತ್ತಾರರವರೆಗೆ ಇದೆ. ನಂತರ ಈ ಪೂರ್ವಭಾದ್ರಪದ ನಕ್ಷತ್ರ ಪ್ರಾರಂಭವಾಗ್ತಾ ಇದೆ. ಇಂದಿನ ರಾಹುಕಾಲ ಅಂದರೆ ಈ ದಿನದ ಅತ್ಯಂತ ಅಶುಭ ಸಮಯ ಮಧ್ಯಾಹ್ನ ಒಂದು ಐವತ್ತೊಂಬತ್ತರಿಂದ ಮೂರು ಇಪ್ಪತ್ತರವರೆಗೆ ಇದೆ. ಇಂದಿನ ಈ ಅಭಿಜಿತ್ ಮುಹೂರ್ತ ಅಂದರೆ ದಿನದ ಅತ್ಯಂತ ಶುಭ ಸಮಯ ಮಧ್ಯಾಹ್ನ ಹನ್ನೆರಡು ಹದಿನಾರರಿಂದ ನಿಮಗೆ ಈ ಒಂದು ಗಂಟೆಯವರೆಗೆ ಇದೆ. ಇಂದಿನ ಈ ಬ್ರಹ್ಮ ಮುಹೂರ್ತ ಬೆಳಿಗ್ಗೆ ಐದು ಮೂವತ್ತಾರರಿಂದ ಆರು ಇಪ್ಪತ್ನಾಲ್ಕರವರೆಗೆ ಇದೆ. ಚಂದ್ರನು ಕುಂಭರಾಶಿಯಲ್ಲಿ ಸಂಚರಿಸುತ್ತಿದ್ದಾನೆ ಮತ್ತು ಸೂರ್ಯನು ಮಕರ ರಾಶಿಯಲ್ಲಿ ಇದ್ದಾನೆ. ನಿಮ್ಮೆಲ್ಲರಿಗೂ ಈ ಗಣೇಶ ಜಯಂತಿ ಮತ್ತು ಈ ವ್ರತ ಚತುರ್ಥಿಯ ಶುಭಾಶಯಗಳು. ಓಂ ಶನೇಶ್ವರಾಯ ನಮಃ. ಮಕರ ರಾಶಿಯ ನೀವು ಆತ್ಮೀಯರೇ, ಇಂದು ಎರಡು ಸಾವಿರದ ಇಪ್ಪತ್ತಾರು ಜನವರಿ ಇಪ್ಪತ್ತೆರಡು ಗುರುವಾರ. ಮಕರ ರಾಶಿಯ ಅಧಿಪತಿ ಬಂದು ಈ ಶನಿ ಭಗವಾನರು. ಶಿಸ್ತು ಮತ್ತು ಗುರುವಿನ ಜ್ಞಾನದ ಈ ಸಮ್ಮಿಲನ ಇಂದು ನಿಮ್ಮ ಜೀವನದ ಮೇಲೆ ಗಾಢವಾದ ಈ ಒಂದು ಪ್ರಭಾವ ಬೀರಲಿದೆ. ಇಂದು ನೀವು ಕೇವಲ ಕನಸು ಕಾಣುವವರಲ್ಲ, ಈ ಕನಸನ್ನು ನನಸು ಮಾಡುವ ಈ ಅದಮ್ಯ ಉತ್ಸಾಹದಲ್ಲಿ ಇದ್ದೀರಿ. ಭೌತಿಕ ಯಶಸ್ಸು ನಿಮ್ಮ ಹೆಜ್ಜೆ ಹಾಕುತ್ತಿದೆ. ಆದರೆ ನೆನಪಿಡಿ, ಈ ಬಾಹ್ಯ ಯಶಸ್ಸಿಗೆ ಆಂತರಿಕ ಶಿಸ್ತು ಅಡಿಪಾಯ. ಇಂದು ನಿಮ್ಮ ಆತ್ಮವಿಶ್ವಾಸವು ಶಿಖರದಷ್ಟಿದೆ. ಇದು ನಿಮ್ಮ ಜೀವನದ ಹೊಸ ಅಧ್ಯಾಯಕ್ಕೆ ನಾಂದಿಯಾಗಲಿದೆ. ದೈವಿಕ ಆಶೀರ್ವಾದ ಮತ್ತು ಕಾರ್ಯಸಿದ್ಧಿ. ಇಂದು ಬೆಳಗ್ಗೆಯಿಂದಲೇ ನಿಮಗೆ ಒಂದು ರೀತಿಯ ದೈವಿಕ ಶಕ್ತಿ ನಿಮ್ಮನ್ನು ನಡೆಸುತ್ತಿದೆ ಎನ್ನುವ ಅನುಭವವಾಗುತ್ತೆ. ಇದು ಕೇವಲ ಕಾಕತಾಳೀಯವಲ್ಲ, ಗ್ರಹಗಳ ಶುಭ ದೃಷ್ಟಿ ನಿಮ್ಮ ಮೇಲಿದೆ. ನಿಮ್ಮ ಹೆಚ್ಚಿನ ಕೆಲಸಗಳು ಅಡೆತಡೆ ಇಲ್ಲದೆ ನಿಗದಿತ ಸಮಯಕ್ಕೆ ಪೂರ್ಣಗೊಳ್ಳಲಿವೆ. ಇಂದು ನೀವು ಮನೆಯ ನವೀಕರಣ ಅಥವಾ ಈ ಆಸ್ತಿಯ ನಿರ್ವಹಣೆಯ ಬಗ್ಗೆ ಗಂಭೀರವಾಗಿ ಚಿಂತನೆ ನಡೆಸುವಿರಿ. ಮನೆಯ ವಾತಾವರಣವನ್ನು ಸುಂದರಗೊಳಿಸುವುದು ನಿಮ್ಮ ಮನಸ್ಸಿಗೆ ನೆಮ್ಮದಿ ನೀಡುತ್ತೆ. ಪ್ರಮುಖ ಯೋಜನೆಗಳಲ್ಲಿ ಹಣ ಹೂಡಿಕೆ ಮಾಡಲು ಇಂದು ಅತ್ಯಂತ ಲಾಭದಾಯಕದ ದಿನ. ನೀವು ಕೈಗೊಳ್ಳುವ ನಿರ್ಧಾರಗಳು ಭವಿಷ್ಯದಲ್ಲಿ ದೊಡ್ಡ ಆಲದ ಮರದಂತೆ ಬೆಳೆದು ನಿಮಗೆ ನೆರಳು ನೀಡಲಿವೆ. ಜೀವನ ಮತ್ತು ಸಂಯಮ ಎಂಬ ಇಬ್ಬರು ಶಿಕ್ಷಕರು ಇಂದು ನಿಮಗೆ ಹೊಸ ಪಾಠ ಕಲಿಸಲಿದ್ದಾರೆ. ಜೀವನವು ನಮಗೆ ಸರಿಯಾದ ಸಮಯದ ಮೌಲ್ಯವನ್ನು ಕಲಿಸದಿದ್ದರೆ, ಸಮಯವು ನಮಗೆ ಜೀವನದ ನಿಜವಾದ ಅರ್ಥವನ್ನು ಉಣಬಡಿಸುತ್ತೆ.
ಈ ಸಮತೋಲನವನ್ನು ಇಂದು ನೀವು ಕಂಡುಕೊಳ್ಳಲಿದ್ದೀರಿ. ಮನಸ್ಥಿತಿಯ ಬದಲಾವಣೆ ಮತ್ತು ಸ್ವೀಕಾರ ಮನೋಭಾವ ಇಂದಿನ ದಿನವು ಈ ಕೆಲವು ಹಠಾತ್ ಬದಲಾವಣೆಗಳನ್ನು ಮತ್ತು ಈ ಮೂಡ್ ಅನ್ನೋದು ನಿಮಗೆ ತರಬಹುದು. ಬೆಳಗ್ಗೆ ಇದ್ದ ಉತ್ಸಾಹ ಸಂಜೆಯ ಹೊತ್ತಿಗೆ ಈ ಮೌನಕ್ಕೆ ತಿರುಗಬಹುದು. ಆದರೆ ಗಾಬರಿಯಾಗಬೇಡಿ, ಸಂದರ್ಭಗಳು ಅಂತಿಮವಾಗಿ ನಿಮ್ಮ ಪರವಾಗಿಯೇ ಇರುತ್ತವೆ. ಮನೆಯಲ್ಲಿ ದೀರ್ಘಕಾಲದಿಂದ ಕಾಡುತ್ತಿದ್ದ ಹಳೆಯ ಸಮಸ್ಯೆಯೊಂದು ಇಂದು ಮಾಂತ್ರಿಕವಾಗಿ ಬಗೆಹರಿಯಲಿದೆ. ಇದರಿಂದ ಕುಟುಂಬದಲ್ಲಿ ಶಾಂತಿ ಅನ್ನೋದು ನೆಲೆಸುತ್ತೆ. ಹಣಕಾಸಿನ ಈ ಏರಿಳಿತಗಳು ನಿಮಗೆ ಕಾಣಿಸಿಕೊಂಡರೂ ನಿಮ್ಮ ಆರ್ಥಿಕ ದಿಕ್ಕು ಸಕಾರಾತ್ಮಕವಾಗಿಯೇ ಇರುತ್ತೆ. ಯಾವುದೇ ಅನಿರೀಕ್ಷಿತ ಮಾಹಿತಿ ಅಥವಾ ದೂರವಾಣಿಯ ಕರೆ ಇಂದಿನ ನಿಮ್ಮ ಈ ಕಾರ್ಯವೈಖರಿಯನ್ನೇ ಬದಲಾಯಿಸಬಹುದು. ಈ ಬದಲಾವಣೆಗಳನ್ನು ವಿರೋಧಿಸುವ ಬದಲು ಅವುಗಳನ್ನು ಸ್ವೀಕರಿಸಿ, ಏಕೆಂದರೆ ಇಂದಿನ ಸ್ವೀಕಾರವೇ ನಾಳೆಯ ಯಶಸ್ಸು. ಎಚ್ಚರಿಕೆ ಮತ್ತು ಈ ಸೌಜನ್ಯ ಪ್ರಗತಿಯ ಹಾದಿಯಲ್ಲಿ ಕೆಲವು ಎಚ್ಚರಿಕೆಗಳು ಅಗತ್ಯ. ಅತಿಥಿಗಳ ಆಗಮನ ಇಂದು ಅನಿರೀಕ್ಷಿತವಾಗಿ ಅತಿಥಿಗಳು ಮನೆಗೆ ಬರಬಹುದು. ಇದು ನಿಮ್ಮ ಕೆಲಸದ ವೇಗಕ್ಕೆ ಸ್ವಲ್ಪ ಅಡ್ಡಿ ಉಂಟು ಮಾಡಬಹುದು. ಆದರೂ ಅತಿಥಿ ಸತ್ಕಾರದಲ್ಲಿ ಸ್ವಲ್ಪನೂ ಈ ಕೊರತೆ ಅನ್ನೋದು ಮಾಡಬೇಡಿ. ಹಿರಿಯರ ಗೌರವ ಪೋಷಕರು ಅಥವಾ ಈ ಮನೆಯ ಹಿರಿಯರ ಮಾತನ್ನು ನಿರ್ಲಕ್ಷಿಸಬೇಡಿ. ಅವರ ಅನುಭವದ ಆಶೀರ್ವಾದವೇ ನಿಮ್ಮ ಅದೃಷ್ಟದ ಬಲವನ್ನು ಹೆಚ್ಚಿಸುತ್ತೆ. ಕಾನೂನು ಪಾಲನೆ ಯಾವುದೇ ಕಾರಣಕ್ಕೂ ಸರ್ಕಾರಿ ನಿಯಮಗಳನ್ನು ಉಲ್ಲಂಘಿಸಬೇಡಿ. ಸಣ್ಣ ತಪ್ಪು ಕೂಡ ದೊಡ್ಡ ತಲೆನೋವಾಗಿ ಪರಿಗಣಿಸಬಹುದು. ಈ ಟ್ರಾಫಿಕ್ ನಿಯಮಗಳಿಂದ ಹಿಡಿದು ತೆರಿಗೆಯವರೆಗೆ ಎಲ್ಲದರಲ್ಲೂ ಜಾಗೃತರಾಗಿರಿ. ಪ್ರೇಮ ಜೀವನ ಸಂಬಂಧಗಳ ಆಳ ಮಕರ ರಾಶಿಯ ದಂಪತಿಗಳ ನಡುವೆ ಇಂದು ಈ ಅದ್ಭುತವಾದ ಸಾಮರಸ್ಯವಿರುತ್ತೆ. ಸಣ್ಣ ಪುಟ್ಟ ಸಕಾರಾತ್ಮಕ ವಿಷಯಗಳನ್ನು ಅಥವಾ ಸಂಗಾತಿಯ ಸಣ್ಣ ತಪ್ಪುಗಳನ್ನು ನಿರ್ಲಕ್ಷಿಸಿ. ಪ್ರೀತಿಯಲ್ಲಿ ಈ ಕ್ಷಮಾಗುಣವೇ ದೊಡ್ಡ ಶಕ್ತಿ. ಯುವಕರು ಇಂದು ಪ್ರೇಮ ಸಂಬಂಧಗಳ ಭರಾಟದಲ್ಲಿ ತಮ್ಮ ವೃತ್ತಿಜೀವನ ಅಥವಾ ಭವಿಷ್ಯವನ್ನು ನಿರ್ಲಕ್ಷಿಸುವ ಅಪಾಯವಿದೆ. ಈ ಬಗ್ಗೆ ಎಚ್ಚರವಿರಲಿ. ನವೀನ ಸಂಬಂಧಗಳನ್ನು ಪ್ರಾರಂಭಿಸಲು ಬಯಸುವವರಿಗೆ ಇಂದು ಉತ್ಸಾಹದ ದಿನ. ಇದಕ್ಕಾಗಿ ನೀವು ನಿಮ್ಮ ವಿವಾಹಿತರಿಗೆ ಅತ್ತೆ ಮಾವನ ಕಡೆಯಿಂದ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರಬಹುದು. ಆದರೆ ತಾಳ್ಮೆಯಿಂದ ವರ್ತಿಸಿ. ನೀವು ಒಂಟಿಯಾಗಿದ್ದರೆ ನಿಮ್ಮ ಕಾಯುವಿಕೆ ಶೀಘ್ರದಲ್ಲಿ ಮುಗಿಯಲಿದೆ. ನಿಮ್ಮ ಹೃದಯದ ಬಾಗಿಲನ್ನು ತೆರೆದಿಡಿ, ಹೊಸ ವ್ಯಕ್ತಿಯ ಪ್ರವೇಶಕ್ಕೆ ಸಿದ್ಧರಾಗಿ. ಇಂದು ನಿಮ್ಮ ಸಂಗಾತಿಗೆ ನಿಮ್ಮ ಬೆಂಬಲದ ಅಗತ್ಯವಿರಬಹುದು ಅಥವಾ ಅವರೇ ನಿಮಗೆ ಬೆನ್ನೆಲುಬಾಗಿ ನಿಲ್ಲಬಹುದು. ವೃತ್ತಿಜೀವನ ಮತ್ತು ಅಭಿವೃದ್ಧಿ ಕೆರಿಯರ್ ನಿಮ್ಮ ಶಕ್ತಿ ಯಾವುದು ಮತ್ತು ದೌರ್ಬಲ್ಯ ಯಾವುದು ಎಂಬ ಅರಿವು ನಿಮಗಿದೆ. ಈ ಸ್ವಯಂ ವಿಶ್ಲೇಷಣೆಯೇ ನಿಮ್ಮನ್ನು ಯಶಸ್ಸಿನ ಉತ್ತುಂಗಕ್ಕೆ ಕೊಂಡೊಯ್ಯುತ್ತೆ.
ಇಂದು ಹೊಸ ವ್ಯವಹಾರ ಅಥವಾ ದೊಡ್ಡ ಒಪ್ಪಂದಕ್ಕೆ ಸಹಿ ಹಾಕುವ ಮೊದಲು ಮತ್ತೊಮ್ಮೆ ಯೋಚಿಸಿ. ನಿಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಿದೆ, ಆದರೆ ಅದು ಅಹಂಕಾರವಾಗಿ ಬದಲಾಗದಂತೆ ಎಚ್ಚರವಿರಲಿ. ಆತ್ಮವಿಶ್ವಾಸ ಮತ್ತು ಅಹಂಕಾರದ ನಡುವಿನ ಆ ತೆಳುವಿನ ರೇಖೆಯನ್ನು ಮರೆಯಬೇಡಿ. ಆಫೀಸಿನಲ್ಲಿ ನೀವು ಮಂಡಿಸುವ ಯೋಜನೆಗಳು ಹಿರಿಯ ಅಧಿಕಾರಿಗಳ ಮೆಚ್ಚುಗೆಗೆ ಪಾತ್ರವಾಗುತ್ತೆ. ಈ ಮಾರ್ಕೆಟಿಂಗ್ ಮತ್ತು ಮೀಡಿಯಾ ಕ್ಷೇತ್ರದಲ್ಲಿ ಇರುವವರಿಗೆ ಇಂದು ಕೆಲಸದ ವೇಗ ಹೆಚ್ಚಿರಲಿದೆ. ಕಳೆದ ಕೆಲ ಕೆಲವು ದಿನಗಳಿಂದ ನೀವು ಮಾಡಿದ ಬದಲಾವಣೆಗಳು ಈಗ ಫಲ ನೀಡಲು ಪ್ರಾರಂಭಿಸುತ್ತಿವೆ. ನಿಮ್ಮ ನಿರ್ಧಾರಗಳ ಮೇಲೆ ನಿಮಗೆ ನಂಬಿಕೆ ಇರಲಿ, ಜಗತ್ತು ನಿಮ್ಮನ್ನು ಅನುಸರಿಸುತ್ತದೆ. ಆರ್ಥಿಕತೆ ಲಾಭದ ಹೊಸ ಮಾರ್ಗಗಳು ಇಂದು ಲಾಭ ಮಾಡುವ ಹೊಸ ಮಾರ್ಗಗಳು ಗೋಚರಿಸಲಿವೆ. ಹಳೆಯ ಹೂಡಿಕೆಗಳಿಂದ ಲಾಭ ಬರುವ ಸಾಧ್ಯತೆ ಕೂಡ ಇದೆ. ಅನಗತ್ಯ ವೆಚ್ಚಗಳನ್ನು ನಿಯಂತ್ರಿಸುವಲ್ಲಿ ನೀವು ಯಶಸ್ವಿಯಾಗುತ್ತೀರಿ. ಹಣಕಾಸಿನ ಯೋಜನೆಗಳನ್ನು ರೂಪಿಸಲು ಇಂದು ಸೂಕ್ತ ದಿನ. ಸ್ಥಿರ ಮನಸ್ಸಿನಿಂದ ನೀವು ಮಾಡುವ ತಂತ್ರಗಳು ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಭದ್ರಪಡಿಸುತ್ತೆ. ಆರೋಗ್ಯದ ಶಕ್ತಿ ಮತ್ತು ಸಮತೋಲನ ಆರೋಗ್ಯದ ವಿಷಯದಲ್ಲಿ ಇಂದು ಈ ಮಿಶ್ರ ಅನುಭವಿಸುತ್ತೆ. ಒಂದು ಕ್ಷಣ ಪೂರ್ಣ ಶಕ್ತಿಯಿಂದ ಕೆಲಸ ಮಾಡಿದರೆ ಇನ್ನೊಂದು ಕ್ಷಣ ಆಯಾಸ ಎಣಿಸಬಹುದು. ಬದಲಾಗುತ್ತಿರುವ ಹವಾಮಾನ ನಿಮ್ಮ ದೇಹದ ಮೇಲೆ ಪ್ರಭಾವ ಬೀರಬಹುದು. ವಿಶೇಷವಾಗಿ ಈ ರಕ್ತದ ಒತ್ತಡ ಸಮಸ್ಯೆ ಇರುವವರು ಜಾಗರೂಕರಾಗಿ ಇರಿ. ಆಹಾರದಲ್ಲಿ ಉಪ್ಪು ಮತ್ತು ನೀರಿನ ಪ್ರಮಾಣವನ್ನು ಸರಿಯಾಗಿ ಕಾಪಾಡಿಕೊಳ್ಳಿ. ಲಘು ವ್ಯಾಯಾಮ ಅಥವಾ ಯೋಗ ನಿಮ್ಮ ದೇಹವನ್ನು ಬದಲಾವಣೆಗೆ ಸಿದ್ಧಪಡಿಸುತ್ತೆ. ಈ ದೈಹಿಕ ದೌರ್ಬಲ್ಯ ಕಂಡುಬಂದಲ್ಲಿ ತಕ್ಷಣ ವೈದ್ಯರ ಸಲಹೆ ಪಡೆಯಿರಿ, ನಿರ್ಲಕ್ಷ್ಯ ಬೇಡ. ದಿನದ ಮುಕ್ತಾಯ ಮತ್ತು ಜೀವನದ ಸಂದೇಶ. ಮಕರ ರಾಶಿಯವರೇ, ಇಂದಿನ ದಿನವು ನಿಮ್ಮ ಸಂಕಲ್ಪಕ್ಕೆ ಇಲ್ಲಿ ಸಂಜಯವಾಗಿದೆ. ಈ ಕಠಿಣ ಪರಿಶ್ರಮವೇ ನಿಮ್ಮ ಸದಾಕಾಲದ ಸಂಗಾತಿ. ಸವಾಲುಗಳು ಎದುರಾದಾಗ ಬೆನ್ನು ತೋರಿಸಬೇಡಿ, ಬದಲಾಗಿ ಸಿದ್ಧತೆಯೊಂದಿಗೆ ಅವುಗಳನ್ನು ಎದುರಿಸಿ. ಇಂದಿನ ವಿಶೇಷ ಪರಿಹಾರ: ಇಂದು ಬಡವರಿಗೆ ಅಥವಾ ಅಗತ್ಯವಿರುವವರಿಗೆ ಅನ್ನದಾನ ಅಥವಾ ಈ ಕಪ್ಪು ಎಳ್ಳಿನಿಂದ ಮಾಡಿದ ಪದಾರ್ಥಗಳನ್ನು ದಾನ ಮಾಡಿ. ಶನಿದೇವರ ಕೃಪೆಗೆ ಪಾತ್ರರಾಗಲು ಸಹಾಯ ಮಾಡುತ್ತೆ. ಸಂಜೆ ದೇವಸ್ಥಾನಕ್ಕೆ ಭೇಟಿ ನೀಡಿ ತುಪ್ಪದ ದೀಪವನ್ನು ಹಚ್ಚಿ. ನಾನು ಗೆಲ್ಲಲೇ ಹುಟ್ಟಿದ್ದೇನೆ ಎಂಬ ಈ ಸಕಾರಾತ್ಮಕ ಆಲೋಚನೆಯೊಂದಿಗೆ ಮುನ್ನಡೆಯಿರಿ. ನಿಮ್ಮ ಪ್ರಾಮಾಣಿಕತೆ ಮತ್ತು ನಿಷ್ಠೆ ನಿಮಗೆ ಎಂದಿಗೂ ನೋವಾಗಲು ಬಿಡುವುದೇ ಇಲ್ಲ. ನಿಮ್ಮ ಜೀವನದಲ್ಲಿ ಅಪಾರ ಸುಖ, ಶಾಂತಿ ಮತ್ತು ಸಮೃದ್ಧಿಯನ್ನು ತರಲಿ. ಆದಷ್ಟು ಈ ರಾಯರ ವಾರ ಆಗಿರೋದ್ರಿಂದ ಈ ರಾಯರ ಮಠಕ್ಕೆ ಹೋಗಿ ನೀವು ರಾಯರನ್ನು ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ನಮಗೆ ಸಾಕಾಗಿ ಹೋಗಿದೆ ಅಂತ ನೀವು ಬೇಡ್ಕೊಳ್ಳಿ. ತುಂಬಾ ಜೀವನದಲ್ಲಿ ರಾಯರು ನಿಮಗೆ ಒಳ್ಳೆಯದನ್ನು ಮಾಡ್ತಾರೆ, ಎಂದಿಗೂ ಕೈ ಬಿಡುವುದೇ ಇಲ್ಲ.
ಈ ಉಪಯುಕ್ತವಾದ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.